Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ರುಚಿಯಾದಂಥ ಹೋಳಿಗೆ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸಾಮಾನ್ಯವಾಗಿ ಹೋಳಿಗೆ ಅಂದ ತಕ್ಷಣ ಬೇಳೆಯಿಂದ ಮಾಡ್ತೀವಿ ಅಥವಾ ಕಾಯಿಂದ ಮಾಡ್ತೀವಿ ಅಲ್ವಾ? ಸೊ ಇವತ್ತು ನಾವು ಬೇಳೆ ಹಾಗೆ ಕಾಯನ್ನು ಬಳಸ್ದೇ ಖರ್ಜೂರವನ್ನು ಬಳಸಿಬಿಟ್ಟು ಯಾವ ರೀತಿ ಹೋಳಿಗೆಯನ್ನು ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಒಂದ್ಸರಿನಾದರೂ ಈ ರೀತಿ ಹೋಳಿಗೆಯನ್ನು ಟ್ರೈ ಮಾಡಿ. ಇದನ್ನು ಮಾಡೋದು ಹೇಗೆ ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡೋಣ. ಮೊದಲಿಗೆ ಇಲ್ಲಿ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಒಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ಮೈದಕ್ಕೆ 1/4 ಕಪ್ ಆಗುವಷ್ಟು ಚಿರೋಟಿ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ರೀತಿ ಮಿಕ್ಸ್ ಆದರೂ ಮಾಡಿ ಹಿಟ್ಟನ್ನು ಕಲಿಸ್ಕೊಳ್ಬೋದು, ಕಣಕವನ್ನು ಕಲಿಸ್ಕೊಳ್ಬೋದು, ಅಥವಾ ಬರೀ ಮೈದಾದಲ್ಲೇ ಕಲಿಸ್ಕೊಳ್ಬೋದು, ಅಥವಾ ಬರೀ ಚಿರೋಟಿ ರವೆಯಲ್ಲೇ ಕಲಿಸ್ಕೊಳ್ಬೋದು. ನೋಡಿ ನಿಮಗೆ ಹೇಗೆ ಅನುಕೂಲನೋ ಹಾಗೆ. ತದನಂತರ ಇದಕ್ಕೆ ಒಂದು 1/4 ಟೀ ಸ್ಪೂನು ಅರಿಶಿನದ ಪುಡಿ, ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು, ಅರಿಶಿನದ ಪುಡಿ ಹಾಗೆ ರವೆ, ಮೈದಾ ಒಂದಕ್ಕೊಂದು ನೀಟಾಗಿ ಬೆರೆತ್ಕೊಂಡ ನಂತರ ಇದಕ್ಕೆ ಸ್ವಲ್ಪವಾಗಿ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ತಣ್ಣೀರನ್ನು ಹಾಕ್ಕೊಳ್ತಾ ಕಲಿಸ್ಕೊಳ್ಳೋದು. ಸೊ ಒಂದೇ ಸರಿ ಜಾಸ್ತಿ ನೀರು ಹಾಕ್ಕೊಂಡು ತೆಳುವಾಗಿ ಕಲಿಸ್ಕೊಳ್ಬಾರ್ದು. ಸೊ ಸ್ವಲ್ಪ ಹಂತ ಹಂತವಾಗಿ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಒಂದು ರೀತಿ ಚಪಾತಿ ಹಿಟ್ಟೆಲ್ಲ ಕಲಿಸ್ತಿರಲ್ವ, ಅದಕ್ಕಿಂತ ತೆಳುವಾಗಿ ಬರಬೇಕು. ಕಲಿಸಿದಾಗ ಕೈಗೆಲ್ಲ ಚೆನ್ನಾಗಿ ಅಂಟಬೇಕು. ಇಷ್ಟು ತೆಳುವಿದ್ರೆ ಸಾಕಾಗುತ್ತೆ. ಚೆನ್ನಾಗಿ ಇವಾಗ ಕಲಸಿರೋದಾಯಿತು. ಮೇಲೆಯಿಂದ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಕೂಡ ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಹಿಟ್ಟನ್ನು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಹಿಟ್ಟು ಮೇಲೆಗಡೆ ಎಣ್ಣೆ ಬರಬೇಕು, ಆ ರೀತಿ ಮಿಕ್ಸ್ ಮಾಡಿ ಕಲಸಿ ಇದನ್ನು ಮುಚ್ಚಿಬಿಟ್ಟು ಮಿನಿಮಮ್ ಆದರೂ 2ರಿಂದ 3 ಗಂಟೆ ಚೆನ್ನಾಗಿ ಹಿಟ್ಟನ್ನು ನೆನೆಲಿಕ್ಕೆ ಬಿಡಿ. ಒಂದು ಕಡೆ ಹಿಟ್ಟು ನೆನೀತಾ ಇರಲಿ, ಇನ್ನೊಂದು ಕಡೆ ನಾವು ಹೂರಣಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿಂಗ್ ಬೌಲಿಗೆ ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ಲೇವರ್ಗೆ 2 ಏಲಕ್ಕಿಯನ್ನು ಕೂಡ ಸೇರಿಸ್ಕೊಂಡು ಇದನ್ನು ಇವಾಗ ಯಾವುದೇ ರೀತಿ ನೀರೇನು ಹಾಕ್ಕೊಳ್ದೆ ಎಷ್ಟು ಸ್ಮೂತ್ ಆಗುತ್ತೋ ಅಷ್ಟು ಸ್ಮೂತಾಗಿ ಪೌಡರ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಆಚೆ ಕಡೆ ಸಿಗುವಂಥ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಆದರೂ ತೊಗೊಳ್ಬೋದು. ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಸೇರಿಸ್ಕೊಳ್ಳೋಣ, ಪುಡಿ ಮಾಡಿರುವಂತಹ ಒಣ ಕೊಬ್ಬರಿ ತುರಿಯನ್ನು. ತದನಂತರ ಇಲ್ಲಿ ನಾನು 400 ಗ್ರಾಮ್ ಆಗುವಷ್ಟು ಖರ್ಜೂರವನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಈ ಬ್ರ್ಯಾಂಡ್ ಕಿಮಿಯಾ ಬ್ರ್ಯಾಂಡನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ ಆದರೂ ತೊಗೊಳ್ಬೋದು. ಸಾಮಾನ್ಯವಾಗಿ ನಾನು ಮನೇಲಿ ತಿನ್ನಲಿಕ್ಕೆ ಹಾಗೆ ಮಕ್ಕಳಿಗೆಲ್ಲ ಜ್ಯೂಸ್, ಮಿಲ್ಕ್ ಶೇಕ್ ಎಲ್ಲ ಮಾಡ್ಕೊಡ್ಲಿಕ್ಕೆ ಇದೇ ಬ್ರ್ಯಾಂಡೇ ತೊಗೊಂಡಿರೋದ್ರಿಂದ ಸೊ ಇಲ್ಲಿ ನಾನು ಹೋಳಿಗೆ ಮಾಡಲಿಕ್ಕೂ ಕೂಡ ಇದನ್ನೇ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಖರ್ಜೂರ ಇರುತ್ತೋ ಆ ಖರ್ಜೂರದಲ್ಲೇ ಮಾಡ್ಕೊಳ್ಬೋದು. ವಿತ್ ಸೀಡ್ಸ್ ತೊಗೊಂಡಿರೋದ್ರಿಂದ ನಾನಲ್ಲಿ ಸೀಡ್ಸನ್ನು ತೆಕ್ಕೊಳ್ತಾ ಇದ್ದೀನಿ. ಈ ಬ್ರ್ಯಾಂಡ್ ಖರ್ಜೂರ ತೊಗೊಂಡ್ರೆ ನೀವು ಸಿಪ್ಪೆ ಕೂಡ ತೆಕ್ಕೊಳ್ಬೋದು. ನಾನು ಸಿಪ್ಪೆ ತೆಗಿತಾ ಇಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ ಸಿಪ್ಪೆ ಈ ರೀತಿ ತೆಗಿಬೋದು ಅಂತ ಹೇಳಿಬಿಟ್ಟು. ನಿಮಗೆ ಸೀಡ್ಸ್ ತೆಗೆದಿರೋದು ಕೂಡ ಆಚೆ ಕಡೆ ಸಿಗುತ್ತೆ ಮಾರ್ಕೆಟಲ್ಲಿ, ಅದನ್ನಾದರೂ ತೊಗೊಳ್ಬೋದು, easy ಆಗುತ್ತೆ ಮಾಡೋ ಕೆಲಸ. ಸೊ ಇದು ಸ್ಮೂತಾಗಿದೆ ನಾನು ತೊಗೊಂಡಿರುವಂಥ ಖರ್ಜೂರ. ಸೊ ಇದನ್ನು ಡೈರೆಕ್ಟಾಗಿ ಮಿಕ್ಸಿಯಲ್ಲಿ ಹಾಕಿ ನಾನು ರನ್ ಮಾಡ್ತೀನಿ. ಇನ್ ಕೇಸ್ ನೀವು ತೊಗೊಂಡಿರುವಂಥ ಖರ್ಜೂರ ಸ್ವಲ್ಪ ಗಟ್ಟಿಯಾಗಿತ್ತು ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು, ಅಥವಾ ಇಡ್ಲಿ ಎಲ್ಲ ಬೇಯಿಸ್ತೀವಲ್ಲ ಆ ರೀತಿ ಹಬೆಯಲ್ಲಿ ಕೂಡ ಬೇಯಿಸ್ಕೊಳ್ಬೋದು. ಒಂದು 5-10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಮೆತ್ತಗಾಗೋ ತನಕ.
ಸೊ ಇವಾಗ ನಾನು ಬೀಜವನ್ನು ತೆಗೆದಿರುವಂತಹ ಖರ್ಜೂರವನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದನ್ನು ರುಬ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೆರಡು ಬ್ಯಾಚ್ ರುಬ್ಕೊಳ್ತಾ ಇದ್ದೀನಿ. ಮೊದಲಿಗೆ ಹಾಗೆ ರುಬ್ಬಿ ಆಮೇಲೆ ನೋಡಿ ತುಂಬ ಗಟ್ಟಿ ಅನ್ನಿಸ್ತು, ರುಬ್ಲಿಕ್ಕೆ ಆಗಿಲ್ಲ ಅನ್ನಿಸ್ದಾಗ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಡು ತೆಳುವಾಗಿ ರುಬ್ಕೊಳ್ಳಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ರುಬ್ಕೊಳ್ಳಿ. ಇದು ಫಸ್ಟ್ ಸರಿ ರುಬ್ಬಿರುವಂಥದ್ದು ನೋಡಿ, ಸ್ಮೂತಾಗಿ ರುಬ್ಬಿರಬೇಕು. ಅಲ್ಲಲ್ಲಿ ಕಾಣಿಸ್ತಾ ಇರೋದು ಅದು ಸಿಪ್ಪೆ, ಅದೇನು ಪ್ರಾಬ್ಲಮ್ ಇಲ್ಲ, ತೊಂದರೆ ಇಲ್ಲ. ಇವಾಗ ರುಬ್ಬಿರೋದನ್ನ ನಾವು ಕಾಯನ್ನು ಯಾವ ಬೌಲಿಗೆ ತೆಕ್ಕೊಂಡಿದ್ವೋ ಕೊಬ್ಬರಿ ತುರಿಯನ್ನು ಅದೇ ಬೌಲಿಗೆ ತೆಕ್ಕೊಳ್ತಾ ಇದ್ದೀನಿ. ಇದು ಎರಡನೇ ಸರಿ ರುಬ್ಬಿರುವಂಥದ್ದು. ಇದೊಂದು ಸ್ವಲ್ಪ ನೀರಾಯಿತು, ತೊಂದರೆ ಇಲ್ಲ. ಇವಾಗ ಇದನ್ನು ಹೂರಣವನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಅಗಲವಾದಂಥ ಕಡಾಯಿಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿಬಿಟ್ಟು ತುಪ್ಪ ಚೆನ್ನಾಗಿ ಕರಗಿದ ನಂತರ ಇದಕ್ಕೆ ನಾವು ಮೊದಲೇ ರುಬ್ಬಿಟ್ಟಿರುವಂತಹ ಖರ್ಜೂರದ ಪೇಸ್ಟನ್ನು ಸೇರಿಸ್ಕೊಳ್ಳೋಣ. ಸೊ ಇವಾಗ ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ. ಸೊ ಅಷ್ಟು ಹಾಕಿಬಿಟ್ಟು ತದನಂತರ ಮಿಕ್ಸರ್ ಜಾರಿಗೆ 1/4 ಕಪ್ ಆಗುವಷ್ಟು, ಅಂದರೆ 1-2 ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಹಾಕಿ ಮಿಕ್ಸರ್ ಜಾರಿಗೆ ಹಾಗೆ ಮಿಕ್ಸರ್ ಜಾರು ಮುಚ್ಚಳಕ್ಕೆ ಎಲ್ಲ ಅಂಟಿರುವಂತಹ ಖರ್ಜೂರದ ಪೇಸ್ಟನ್ನು ನೀಟಾಗಿ ತೊಳೆದ್ಬಿಟ್ಟು ಈ ನೀರನ್ನು ಕೂಡ ಬಾಣಲಿಗೆ ಸೇರಿಸ್ಕೊಳ್ಳೋಣ. ಇವಾಗ ಫ್ಲೇಮನ್ನು ಸಿಮ್ಮಲ್ಲಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಸೊ ಅದು ಚೆನ್ನಾಗಿ ಗಟ್ಟಿಯಾಗ್ತಾ ಹೋಗಬೇಕು, ಹೂರ್ಣದ ಹದಕ್ಕೆ ಬರಬೇಕು, ಉಂಡೆ ಕಟ್ಟೋ ಹದಕ್ಕೆ ಬರಬೇಕು. ಸೊ ಅಲ್ಲಿ ತನಕ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಇಲ್ಲಿ ನಾವು ಯಾವುದೇ ರೀತಿ ಬೆಲ್ಲ ಸಕ್ಕರೆ ಏನು ಬಳಸೋಗಿಲ್ಲ, ಖರ್ಜೂರದಲ್ಲೇ ತುಂಬ ಸಿಹಿ ಇರೋದ್ರಿಂದ ಅದರಲ್ಲಿರುವಂಥ ಸಿಹಿ ಸಾಕಾಗುತ್ತೆ. ಇಲ್ಲಿ ನಾನು ಸ್ವಲ್ಪ ಕಾಯನ್ನು ಬಳಸಿದ್ದೀನಿ ರುಚಿಗೆ, ನೀವು ಅದನ್ನು ಬಳಸದೆ ಕೂಡ ಮಾಡ್ಕೊಳ್ಬೋದು, ಬಟ್ ಕಾಯಿ ಬಳಸಿದ್ರೆ ರುಚಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಇಷ್ಟು ಗಟ್ಟಿ ಆಗಲಿ, ನೀಟಾಗಿ ಗಟ್ಟಿಯಾಗ್ತಾ ಬಂದಿದೆ ನೋಡಿ, ತಳ ಬಿಡ್ತಾ ಬಂದಿದೆ, ಸೌಟಿನಲ್ಲೂ ಕೂಡ ಅಂಟ್ಕೊಳ್ಳೋದಿಲ್ಲ. ತೀರಾ ಗಟ್ಟಿ ಆಗಬಾರ್ದು, ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗೋಗುತ್ತೆ. ಇಷ್ಟು ಗಟ್ಟಿ ಆದರೆ ಸಾಕಾಗುತ್ತೆ. ಚೆನ್ನಾಗಿ ಹದವಾಗಿ ಇವಾಗ ಬೆಂದಿದೆ. ಇದನ್ನು ಕೆಳಗೆ ಇಳಿಸಿಟ್ಟು ಒಂದು ಮಿನಿಮಮ್ ಆದರೂ 1.5ರಿಂದ 2 ಗಂಟೆ ಹಾಗೆ ಬಿಡಿ. ಕಂಪ್ಲೀಟಾಗಿ ತಣ್ಣಗಾಗಬೇಕು, ಕೈಯಲ್ಲಿ ಮುಟ್ಟಿದ್ರೆ ಮುಟ್ಟೋ ಹದಕ್ಕೆ ಬರಬೇಕು. ಇದು ನೋಡಿ ನಾನೊಂದು 1.5ರಿಂದ 1.75 ಗಂಟೆ ಬಿಟ್ಟಿದ್ದೆ, ಅಷ್ಟರಲ್ಲೇ ತಣ್ಣಗಾಗಿದೆ. ಸ್ವಲ್ಪ ಅಗಲವಾಗಿ ಹರಡ್ಬಿಟ್ಟಿಡಿ, ನಿಮಗೆ ಬೇಗ ತಣ್ಣಗಾಗಬೇಕಂದ್ರೆ ಒಂದು ಫ್ಯಾನ್ ಕೆಳಗಿಟ್ಟರೂ ಪರವಾಗಿಲ್ಲ. ಸೊ ನೀಟಾಗಿ ಗಟ್ಟಿಯಾಗಿದೆ. ಇವಾಗ ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಏನಾದರೂ ಸವರ್ಕೊಂಡು ನಿಮಗೆ ಹೂರ್ಣದ ಉಂಡೆ ಎಷ್ಟು ದಪ್ಪವಾಗಿ ಬೇಕೋ ಅಷ್ಟು ತೊಗೊಂಡು ಮಿಶ್ರಣವನ್ನು ತೊಗೊಂಡ್ಬಿಟ್ಟು ಈ ರೀತಿ ಉಂಡೆ ಕಟ್ಕೊಳ್ಳಿ. ಪ್ರತಿಯೊಂದು ಉಂಡೆಗಳು ಕೂಡ ಒಂದೇ ಹದವಾಗಿ ಒಂದೇ ಸೈಜಲ್ಲಿ ಇರಲಿ, ಆವಾಗ ಪ್ರತಿಯೊಂದು ಹೋಳಿಗೆಗಳು ಒಂದೇ ಸೈಜಲ್ಲಿ ಈಕ್ವಲ್ ಆಗಿ ಬರುತ್ತೆ, ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಇವಾಗ ಹೂರ್ಣದ ಉಂಡೆಗಳು ರೆಡಿ ಆಯಿತು. ಈ ಕಡೆ ಹಿಟ್ಟನ್ನು ಕಲಸಿಟ್ಟಿದ್ವಲ್ಲ, ಇದನ್ನು ನೋಡ್ಕೊಳ್ಳೋಣ. ಇದನ್ನು ನೋಡಿ ನಾನು ಒಂದು 3 ಗಂಟೆಗಳ ಕಾಲ ಬಿಟ್ಟಿದ್ದೆ, ಚೆನ್ನಾಗಿ ಹಿಟ್ಟು ನೆಂದಿದೆ ನೋಡಿ. ಈ ರೀತಿ ಮೇಲೆ ಎದ್ದಾಗ ನೀಟಾಗಿ ಮೇಲೆ ದಾರದ ಥರ ಬರಬೇಕು, ಅದು ಕಟ್ಟಾಗಬಾರ್ದು. ತುಂಡು ತುಂಡಾಯಿತು ಅಂತ ಹೇಳಿದರೆ ಅದು ಹಿಟ್ಟು ಚೆನ್ನಾಗಿ ನೆಂದಿಲ್ಲ ಅಂತ ಹೇಳಿ ಅರ್ಥ. ಮೇಲೆ ಎಣ್ಣೆ ಹಾಕಿದ್ವಲ್ಲ, ಎಣ್ಣೆಯನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಈ ರೀತಿ ನಾದ್ಕೊಳ್ಬೇಕು ನೋಡಿ. ಈ ರೀತಿ ಅಗ್ಲವಾಗಿ ಮಾಡಿದಾಗ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ, ತೆಳುವಾಗಿ. ಸೊ ಈ ರೀತಿ ಬರಬೇಕು. ಇವಾಗ ಹಿಟ್ಟು ರೆಡಿಯಾಗಿದೆ, ಹೂರಣ ಕೂಡ ರೆಡಿಯಾಗಿದೆ. ನಾವು ಹೋಳಿಗೆ ಮಾಡ್ಕೊಳ್ಳೋಣ. ಮೊದಲೇ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೆ, ಇದಕ್ಕೆ ಸ್ವಲ್ಪ ಎಣ್ಣೆ ಸೋರ್ಬಿಟ್ಟು ಸಿಮ್ಮಲ್ಲಿ ಕಾಯ್ಲಿಕ್ಕೆ ಬಿಡಿ. ಇನ್ನೊಂದು ಕಡೆ ಇವಾಗ ಕಣಕವನ್ನು ತೊಗೊಳ್ತಾ ಇದ್ದೀನಿ. ಕಣಕ ಎಷ್ಟಿರುತ್ತೋ ಹೂರಣದ ಉಂಡೆಗಳು ಕೂಡ ಅಷ್ಟೇ ಸೈಜ್ ಇರಲಿ, ಎರಡು ಸಮ ಪ್ರಮಾಣದಿರಲಿ. ಇದನ್ನು ಇವಾಗ ಈ ರೀತಿ ಅಗಲವಾಗಿ ತಟ್ಕೊಳ್ಳೋಣ. ನೀವು ಬೇಕಂದರೆ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ಳಬಹುದು, ಕೈಯಲ್ಲಿ ಈ ರೀತಿ ತಟ್ಕೊಳ್ಳಬಹುದು.
ಹಿಟ್ಟನ್ನು ತಟ್ಕೊಂಡು ಹೂರ್ಣದ ಉಂಡೆಯನ್ನು ಮಧ್ಯದಲ್ಲಿ ಇಟ್ಬಿಟ್ಟು ಈ ರೀತಿ ಕವರ್ ಮಾಡ್ಕೊಳ್ಬೇಕು. ನೀಟಾಗಿ ಕವರ್ ಮಾಡ್ಕೊಳ್ಳಿ, ಹೂರ್ಣ ಕಾಣಬಾರ್ದು. ಹೂರ್ಣ ಕಾಣ್ತು ಅಂತ ಹೇಳಿದರೆ ತಟ್ಟಬೇಕಾದ್ರೆ ಒಂದು ರೀತಿ ಹರಿದೋಗಿರೋ ರೀತಿ ಆಗುತ್ತೆ. ಮಿಕ್ಕಿರುವಂಥ ಹಿಟ್ಟನ್ನು ಅದೇ ಪಾತ್ರೆಗೆ ಹಾಕ್ಕೊಂಡು ರೌಂಡ್ ಶೇಪಲ್ಲಿ ಈ ರೀತಿ ಮಾಡಿಕೊಂಡು ಕೈಯಲ್ಲಿ ಸ್ವಲ್ಪ ಅಗಲವಾಗಿ ತಟ್ಕೊಳ್ಬೇಕು. ಇವಾಗ ಹೋಳಿಗೆ ತಟ್ಕೊಳ್ಳೋಣ. ಹೋಳಿಗೆ ಕವರು ಅಥವಾ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ರೆಡಿಯಾಗಿರುವಂಥ ಉಂಡೆಯನ್ನು ಇಟ್ಬಿಟ್ಟು ಕೈಯಿಂದ ಈ ರೀತಿ ಒಂದೇ ಡೈರೆಕ್ಷನಲ್ಲಿ ತಟ್ತಾ ಹೋದರೆ ಆಯಿತು. ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ತಟ್ಕೊಳ್ಳಿ, ಹದವಾಗಿ ನೋಡಿಕೊಂಡು. ಇನ್ ಕೇಸ್ ನಿಮಗೆ ಕೈಯಲ್ಲಿ ತಟ್ಟಲಿಕ್ಕೆ ಕಷ್ಟ ಆಯಿತು ಅನಿಸಿದರೆ, ಅದು ಬರೋದಿಲ್ಲ ಅನಿಸಿದರೆ, ನೀವು ಲಟ್ಟಣಿಗೆಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಚಪಾತಿ ಎಲ್ಲ ಯಾವ ರೀತಿ ಲಟ್ಟಿಸ್ತೀರೋ ಆ ರೀತಿ ಲಟ್ಟಿಸ್ಕೊಳ್ಳಬಹುದು. ಸೊ ನಮಗೆ ಇವಾಗ ತಟ್ಟಿರೋದಾಯಿತು, ಇದನ್ನು ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಹಿಟ್ಟು ಚೆನ್ನಾಗಿ ನೆಂದಿತ್ತು ಅಂತ ಹೇಳಿದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಒಂದು ಹೋಳಿಗೆ ಬೇಯೋ ತನಕ ಇನ್ನೊಂದು ಹೋಳಿಗೆಯನ್ನು ನೀವು ತಟ್ಕೊಳ್ಳಿ. ಇವಾಗ ತಟ್ಟಿರೋದಾಯಿತು. ಫ್ಲೇಮನ್ನು ಸಿಮ್ಮಲ್ಲಿಟ್ಟು ಮೊದಲೇ ಕಾದಿರುವಂಥ ಹಂಚ ಮೇಲೆ ಹಾಕಿ 1.5ರಿಂದ 2 ನಿಮಿಷ ಈ ರೀತಿ ಒಂದು ಕಡೆ ಬೇಯಿಸ್ಕೊಳ್ಳಿ. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ಇದನ್ನು ಈ ರೀತಿ ಟರ್ನ್ ಮಾಡಿ ಹಾಕ್ಕೊಳ್ಬೇಕು. ಸಣ್ಣ ಉರಿಲೇ ಬೇಯಿಸ್ಕೊಳ್ಳಿ, ಹೋಳಿಗೆ ಚೆನ್ನಾಗಿ ಬೇಯಬೇಕು. ಮೇಲೆಯಿಂದ ಸ್ವಲ್ಪ ಬೇಕು ಅನಿಸಿದರೆ ತುಪ್ಪ ಅಥವಾ ಎಣ್ಣೆಯನ್ನು ಸವರ್ಕೊಳ್ಬೋದು. ಒಂದು ಅರ್ಧ ಟೀ ಸ್ಪೂನ್ ಅಥವಾ ಕಾಲು ಟೀ ಸ್ಪೂನ್ ಆಗುವಷ್ಟು. ತುಪ್ಪ ಹಾಕ್ಕೊಳ್ಳೇಬೇಕಂತ ಇಲ್ಲ, ಇಷ್ಟ ಇರೋರು ಮಾತ್ರ ಹಾಕ್ಕೊಳ್ಬೋದು. ಇನ್ನೊಂದು ಕಡೆಯೂ ಕೂಡ ಚೆನ್ನಾಗಿ ಇವಾಗ ಬೆಂದಿದೆ. ಇದನ್ನು ಮತ್ತೆ ಈ ರೀತಿ ಟರ್ನ್ ಮಾಡಿ ಹಾಕಿ ಮೇಲೆಯಿಂದ ಮತ್ತೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಬಂದಿದೆ ನೋಡಿ, ನೀಟಾಗಿ ಬರುತ್ತೆ. ಪ್ರತಿ ಸರಿನೂ ಒಂದೇ ರೀತಿ ಹೋಳಿಗೆ ಮಾಡೋದಕ್ಕಿಂತ ಈ ರೀತಿ ಒಂದ್ಸರಿ ಡಿಫ್ರೆಂಟಾಗಿ ಹೋಳಿಗೆಯನ್ನು ಟ್ರೈ ಮಾಡಿ. ಬಿಸಿ ಇರುವಾಗಲೇ ನೀವು ಸರ್ವ್ ಮಾಡ್ತೀನಿ ಅಂದರೆ ಈ ರೀತಿ ಫೋಲ್ಡ್ ಮಾಡಿ ಸರ್ವ್ ಮಾಡಿ. ನೀವು ಒಂದಿನ ಬಿಟ್ಟು ಇದನ್ನು ಸರ್ವ್ ಮಾಡ್ತೀನಿ ಅಂದರೆ ಬಿಸಿ ಇದ್ದಾಗ ಫೋಲ್ಡ್ ಮಾಡಬಾರ್ದು, ಅಗಲವಾಗಿ ಹಾಗೇ ತೆಗೆದು ತಣ್ಣಗಾದ್ಮೇಲೆ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡು ಸರ್ವ್ ಮಾಡಿದರೆ ಆಯಿತು. ಸೊ ಈ ರುಚಿಯಾದಂತಹ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.